ನೋಡಿ, ಸರ್ಕಾರ ಮಂತ್ರಿಮಂಡಲದಲ್ಲಿರ್ತಕ್ಕಂಥ ಸಚಿವರು ಎರಡು ಭಾಗ ಆಗೋಗ್ಬಿಟ್ಟಿದ್ದಾರೆ. ಒಂದು ಡಿ ಕೆ ಶಿವಕುಮಾರ್ ಭಾಗ, ಇನ್ನೊಂದು ಸಿದ್ದರಾಮಯ್ಯನವ್ರ ಭಾಗ. ಡಿ ಕೆ ಶಿವಕುಮಾರ್ ಒಂದು ದಾರಿ ಹಿಡಿದ್ರೆ ಪರಮ ಇವರೊಂದು ದಾರಿ ಹಿಡಿತಾ ಇದ್ದಾರೆ ಸಿದ್ದರಾಮಯ್ಯನವರು. ಈಗ ಅಲ್ಲಿ ಸ್ಪಷ್ಟವಾಗಿ ಕಾಣ್ತಾ ಇರೋವಂಥದ್ದು ಪೊಲೀಸ್ ಸ್ಟೇಷನ್ ಮೇಲೆ ಹಲ್ಲೆ ಮಾಡೋಕ್ಕೆ, ಪೊಲೀಸರನ್ನು ಹಲ್ಲೆ ಮಾಡಿ ಗಾಯ ಗಾಯ ಮಾಡಿರುವಂಥದ್ದು, ದಾಂಧಲೆ ಮಾಡುವಂಥದ್ದು. ಇದೇನು ಮೊದಲಲ್ಲ, ಹುಬ್ಳಿಯಲ್ಲಾದಾಗಲೂ ಕೂಡ ಪೊಲೀಸ್ ಸ್ಟೇಷನ್ನೆಲ್ಲ ಹೊಡೆದಾಕಿದ್ರು, ಕಾರುಗಳನ್ನು ಸುಟ್ಟಾಕಿದ್ರು, ಪೊಲೀಸ್ ಕಾರುಗಳನ್ನು. ಅದರ ರಿಪಿಟೇಷನ್ನ ಇಲ್ಲಿ ಮಾಡ್ತಾ ಇದ್ದಾರೆ. ಪೊಲೀಸರೇನಾದರೂ ಮುಂಜಾಗ್ರತಾ ಕ್ರಮ ತೆಗೆದುಕೊಂಡಿರಲ್ಲ ಅಂದರೆ ಇಡೀ ಪೊಲೀಸ್ ಸ್ಟೇಷನ್ನು ಹತ್ತಿ ಉರಿತಾ ಇತ್ತು, ಇಡೀ ಪೊಲೀಸ್ ಸ್ಟೇಷನ್ ಧ್ವಂಸ ಆಗ್ತಾ ಇತ್ತು. ಆದರೆ ಪೊಲೀಸರು ಎಚ್ಚರಿಕೆಯಿಂದ ಕ್ರಮ ತೆಗೆದುಕೊಂಡು ಅಲ್ಲಿ ಯಾವುದೇ ಅನಾಹುತ ಆಗ್ದಂಗೆ ಮಾಡಿದ್ದಾರೆ. ಈ ಕಾಂಗ್ರೆಸ್ ಅವ್ರಿಗೆ ಅವ್ರು ಹಾಕಿದ್ದ ಭಿಕ್ಷೆಯಲ್ಲಿರುವಂಥವ್ರು ಕಾಂಗ್ರೆಸ್ ಅವರು, ಅವ್ರು ಹಾಕಿದ ಭಿಕ್ಷೆಯಲ್ಲಿರೋದ್ರಿಂದ ಋಣ ತೀರಿಸ್ಬೇಕಲ್ಲ ಕಾಂಗ್ರೆಸ್ ಅವರು, ಭಿಕ್ಷೆ ಕೊಟ್ಟವ್ರಿಗೆ ಋಣ ತೀರಿಸ್ಬೇಕಲ್ಲ. ಆ ಋಣದಲ್ಲಿ ಇವತ್ತು ಕಾಂಗ್ರೆಸ್ ಅವರು ಮುಸಲ್ಮಾನರ ಪರವಾಗಿ ನಿಂತ್ಕೊಂಡು ಕರೆಕ್ಟು, ಯಾರೋ ಸಣ್ಣ ಹುಡುಗರು, ಅವ್ರಿಗೆ ಬುದ್ಧಿ ಇಲ್ಲ, ಆ ಭಾಷಣ ಮಾಡಿರೋದು ಹೆಂಗೆ ಭಾಷಣ ಮಾಡಿದ್ದಾನೆ ಅವನು, ಅವನು ಯಾವನೋ ಕಳ್ಳ, ಭಾಷಣ ಹೆಂಗೆ ಮಾಡಿದ್ದಾನೆ ಅಂದರೆ ಬೆಂಕಿ ಹಚ್ಚೋಕ್ಕೆ ಏನೇನು ಹೇಳಬೇಕೋ ಅಷ್ಟು ಹೇಳಿದ್ದಾನೆ. ಅವನ್ನ ಇದುವರೆಗೂ ಬಂಧಿಸಿಲ್ಲ. ಎಲ್ಲ ಮಂತ್ರಿಗಳು ಪೊಲೀಸವ್ರಿಗೆ ಕಾಮನ್ ಸೆನ್ಸ್ ಇಲ್ಲ, ಥೂ, ಈ ಥರದ್ದೆಲ್ಲ ಪದ ಉಪಯೋಗಿಸ್ತಾರೆ. ಪೊಲೀಸವ್ರಿಗೆ ಸಂಬಳ ಕೊಡೋದು ಇವ್ರ ಅಪ್ಪನ ಮನೆಯಿಂದ, ಕಾಂಗ್ರೆಸ್ ಅವ್ರ ಅಪ್ಪನ ಮನೆಯಿಂದ ಸಂಬಳ ತಂದು ಕೊಡ್ತಾ ಇಲ್ಲ. ಅವ್ರಿಗೆ ಬ್ಯಾಡ್ಜ್ಗಳು ಕೊಟ್ಟಿರೋದು, ಸ್ಟಾರ್ಗಳು ಕೊಟ್ಟಿರೋದು ಇವ್ರ ಅಪ್ಪನ ಮನೆಯಿಂದ, ಕಾಂಗ್ರೆಸ್ ಅವ್ರ ಅಪ್ಪನ ಮನೆಯಿಂದ ತಂದು ಕೊಟ್ಟಿಲ್ಲ. ಸರ್ಕಾರದ ಜನಗಳ ದುಡ್ಡು ಪಬ್ಲಿಕ್ ಟ್ಯಾಕ್ಸ್ ಅಲ್ಲಿ ಕೊಟ್ಟಿರೋದು. ಅವ್ರು ಪಬ್ಲಿಕ್ಕೋಸ್ಕರ ಕೆಲಸ ಮಾಡೋಕ್ಕೆ ಪೊಲೀಸು, ಕಾನೂನು ಎಲ್ಲ ಇರೋವಂಥದ್ದು. ಅಂಥ ಪೊಲೀಸರನ್ನೇ ನೀವು ಹೀನಾಯವಾಗಿ ಬೈಯೋವಂಥದ್ದು, ಒಬ್ಬ ಕ್ಯಾಬಿನೆಟ್ ಮಿನಿಸ್ಟ್ರುಗಳು ಕೆಟ್ಟ ಪದಗಳನ್ನು ಉಪಯೋಗ ಮಾಡಿ ಪೊಲೀಸರನ್ನು ಆತ್ಮಸ್ಥೈರ್ಯ ಕುಂದಿಸಿದ್ದಾರೆ ಇವತ್ತು. ಮತ್ತು ಪೊಲೀಸರಿಗೂ ಒಂಥರ ನಂಬಿಕೆ ಹೊರಟೋಗ್ಬಿಟ್ಟಿದೆ ಸರ್ಕಾರದ ಮೇಲೆ. ಯಾಕಂದರೆ ಹುಬ್ಳಿಯಲ್ಲಿ ಕೇಸ್ ಹಾಕಿದ್ರಿ, ವಾಪಸ್ ತೊಗೊಂಡ್ರು ಕ್ಯಾಬಿನೆಟಲ್ಲಿ, ಇಲ್ಲೂ ಕೇಸ್ ಹಾಕಿದ್ರೆ ವಾಪಸ್ ತೊಗೊತಾರೆ, ನಾವು ಯಾಕೆ ಕೆಲಸ ಮಾಡಬೇಕು ಅನ್ನೋ ದೃಷ್ಟಿಯಲ್ಲಿ ಇನ್ನೊಂದು ಎರಡು ವರ್ಷ ತಾನೇ ಹೆಂಗೋ ಇವ್ರು ಕಾಟ ತಳ್ಕೊಂಡು ಇದ್ಬಿಡೋಣ ಅನ್ನೋಂಥ ಸುಮ್ಮನೆ ಇದ್ದಾರೆ ಅಂತ ಅನಿಸುತ್ತೆ ನನಗೆ. ಇಡೀ ಘಟನೆಯನ್ನು ಮುಚ್ಚಾಕುವಂಥದ್ದಕ್ಕೆ ಕಾಂಗ್ರೆಸ್ ಅವರು ಹುನ್ನಾರ ಮಾಡ್ತಾ ಇದ್ದಾರೆ. ಅದಕ್ಕೆ ಬೇಕಾದಂಥ ಎಲ್ಲ ಬ್ಯಾಕ್ಗ್ರೌಂಡನ್ನು ಕ್ರಿಯೇಟ್ ಮಾಡ್ಕೊತಾ ಇದ್ದಾರೆ. ಅಲ್ಟಿಮೇಟಾಗಿ ಪೊಲೀಸವರೇ ಅಪರಾಧಿಗಳಾಗ್ತಾರೆ ಈ ಕೇಸಲ್ಲಿ. ನೀವು ನೋಡಿ, ಪೊಲೀಸವರೇ ಅಪರಾಧಿಗಳಾಗ್ತಾರೆ ಹಂಡ್ರೆಡ್ ಪರ್ಸೆಂಟ್. ಅವ್ರ ಮೇಲೇ ಈ ಸರ್ಕಾರ ಬೇಕಾದರೆ ಕ್ಯಾಬಿನೆಟಲ್ಲಿಟ್ಟು ಒಂದಷ್ಟು ಜನ ಪೊಲೀಸವ್ರನ್ನೂ ಸಸ್ಪೆಂಡ್ ಮಾಡಿದ್ರೂ ಆಶ್ಚರ್ಯ ಬೀಳಬೇಡಿ, ಪೊಲೀಸವ್ರನ್ನೇ ಸಸ್ಪೆಂಡ್ ಮಾಡಿದ್ರು ಆಶ್ಚರ್ಯ ಬೀಳಬೇಡಿ. ಆ ಪರಿಸ್ಥಿತಿ ಇವತ್ತು ಮುಸಲ್ಮಾನರ ಓಲೈಕೆ ಮಾಡಿ ಇಡೀ ಕರ್ನಾಟಕದ ಕಾನೂನು ಸುವ್ಯವಸ್ಥೆಯನ್ನು ಗಾಳಿಗೆ ತೂರಿದಂಥ ಒಂದು ಸರ್ಕಾರ ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯನವ್ರ ಸರ್ಕಾರ. ನಿಜಕ್ಕೂ ನಾಚಿಕೆ ಆಗ್ಬೇಕು ಇವ್ರಿಗೆ. ಏನಾದರೂ ಮಾನ ಮರ್ಯಾದೆ ಇದ್ದರೆ ಕಾಂಗ್ರೆಸ್ ಅವ್ರಿಗೆ. ಪೊಲೀಸರ ಆತ್ಮಸ್ಥೈರ್ಯನ ಕುಗ್ಗಿಸಿದರೆ, ಯಾವ ಸರ್ಕಾರ ಅಧಿಕಾರಿಗಳನ್ನು ನೈತಿಕವಾದಂಥ ಬೆಂಬಲ ಕೊಡಬೇಕಾಯಿತು. ಅದೇ ಜನ ಇವತ್ತು ಪೊಲೀಸರನ್ನು ತೆಗಳಿಕೆ ಮಾಡ್ತಾ ಇದೆ ಅಂದರೆ ಹಾದಿಯಲ್ಲಿ ಹೋಗೋ ಬೀದಿಯಲ್ಲಿ ಹೋಗೋ ಜನನೂ ಇನ್ಮೇಲೆ ಪೊಲೀಸರನ್ನ ಏಕವಚನದಲ್ಲಿ ಮಾತಾಡಿಸ್ತಾರೆ. ಯಾಕಂದರೆ ಒಬ್ಬ ಮಂತ್ರಿನೇ ಏಕವಚನದಲ್ಲಿ ಮಾತಾಡಿದ್ಮೇಲೆ ಹಾದಿಯಲ್ಲಿ ಹೋಗೋ ಬೀದಿಯಲ್ಲಿ ಹೋಗೋರು ಇನ್ಮೇಲೆ ಪೊಲೀಸರಿಗೆ ಏಕವಚನದಲ್ಲೇ ಮಾತಾಡ್ತಾರೆ. ಇದು ನಿಜಕ್ಕೂ ರಾಜ್ಯದ ಪೊಲೀಸರಿಗೆ ಆದಂಥ ಅವಮಾನ. ಅವ್ರು ಬಳಕೆ ಮಾಡಿರುವಂಥ ಪದ ರಾಜ್ಯದ ಗೌರವಾನ್ವಿತ ಪೊಲೀಸ್ ಕಾನ್ಸ್ಟೇಬಲ್ಗಳಿಗೆ, ಪೊಲೀಸಿನ ಹಿರಿಯ ಅಧಿಕಾರಿಗಳಿಗೆ ಮಾಡಿದಂಥ ಅಪಮಾನ. ಇಡೀ ರಾಜ್ಯ ಸರ್ಕಾರ ಕ್ಷಮಾಪಣೆಯನ್ನು ಕೇಳಬೇಕು ಅಂತೇಳಿ ನಾನು ವಿರೋಧ ಪಕ್ಷದ ನಾಯಕನಾಗಿ ಆಗ್ರಹವನ್ನು ಮಾಡ್ತಾ ಇದ್ದೀನಿ. ಇಲ್ಲ ಅಂದರೆ ರಾಜ್ಯದ ಜನ ನಿಮ್ಮನ್ನು ಎಲ್ಲಿ ಕಳಿಸ್ಬೇಕೋ ಅಲ್ಲಿಗೆ ಗಂಟು ಮೂಟೆ ಕಟ್ಟಿ ನಿಮ್ಮನ್ನು ಓಡಿಸ್ತಾರೆ ಅನ್ನೋ ಮಾತನ್ನು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ.
ಸಿಎಂ
ಡಿ ಕೆ ಶಿವಕುಮಾರ್ ಏನು ರಿಯಾಕ್ಷನ್ ಮಾಡಿದಾರಾ? ನೀವು ನೆನ್ನೆ ಕೇಳಿದ್ರಲ್ಲ, ಐದು ವರ್ಷ ಅವರೇ ಸಿ ಎಂ ಇರ್ತಾರೆ ಅಂತ ಸೈಲೆಂಟಾಗಿ ಹೊರಟೋದ್ರು ಮನುಷ್ಯ. ವಿಧಾನಸಭೆಯಲ್ಲಿ ಹೇಳೋದಲ್ಲ, ಕೊಟ್ಟಿಲ್ಲ ಅಂದರೆ ಒದ್ದು ಕಿತ್ಕೊಂತೀನಿ ಅಂತ. ಡಿ ಕೆ ಶಿವಕುಮಾರ್ಗೆ ಗೊತ್ತಿದೆ ಒದ್ದು ಕಿತ್ಕೊಳೋದು ಹೆಂಗೆ ಅನ್ನೋದು, ಆ ಕಲೆನೇ ಅವ್ರಿಗೆ ಕರಗತ ಬಂದ್ಬಿಟ್ಟಿದೆ. ಅದರಿಂದ ಡಿ ಕೆ ಶಿವಕುಮಾರ್ ಸಮಯ ಕಾದು ಒದ್ದು ಕಿತ್ಕೊತಾರೆ, ಅವಾಗ ಕಾಂಗ್ರೆಸ್ಸು ನೆಲ ಕಚ್ಚುತ್ತೈತೆ ಅಷ್ಟೆ.
ಈ ಕೆ ಪಿ ಸಿ ಸಿ ಅಧ್ಯಕ್ಷ ಬದಲಾವಣೆ ಕೂಡ ಇವತ್ತು ಚರ್ಚೆ ಆಗ್ತಿದೆ ಸರ್, ಇದೇನಾದ್ರು ಎಫೆಕ್ಟ್ ಆಗುತ್ತಾ?
ಅದು ಅವ್ರ ಪಾರ್ಟಿ ವಿಚಾರ, ಅವ್ರು ಏನಾನ ಮಾಡ್ಕೊಂಡ್ಲಿ. ಇದು ಸರ್ಕಾರ ಆದರೆ ಜನಗಳಿಗೆ ಸಂಬಂಧಪಟ್ಟಿದ್ದು, ಅವ್ರ ಪಾರ್ಟಿಯವ್ರದ್ದು ಏನು ನಾನು ಅದ್ರ ಬಗ್ಗೆ ಕಾಮೆಂಟ್ ಮಾಡಲ್ಲ.
ಅಲ್ಲ ಸರ್, ಈಗ ಸಿಎಂ ಬದಲಾವಣೆ ವಿಚಾರ ಪದೇ ಪದೇ ಚರ್ಚೆ ಆದ್ರೆ, ಸಚಿವರುಗಳು ಅದ್ರಲ್ಲಿ ತೊಡಗಿದ್ರೆ ಸರ್ಕಾರ ಎಲ್ಲೋ ಒಂದ್ ಕಡೆ ಸುಲಲಿತವಾಗಿ ನಡೆಯಕ್ಕೆ ಸಾಧ್ಯ ಇಲ್ಲ ಸರ್.
ಸರ್ಕಾರ ಎಲ್ಲಿದೆ? ಸರ್ಕಾರ ಪಾಪರ ಔಟಿದೆ. ಪ್ರತಿ ದಿನಾನು ಸಿ ಎಂ ಇರ್ತಾರೋ ಹೋಗ್ತಾರೋ, ಈ ಥರ ಇದು ಒಂದು ವರ್ಷದಿಂದ ನಡೀತಾ ಇದೆ, ಇವತ್ತಿಂದ ಅಲ್ಲ. ಮತ್ತು ನನಗೆ ಗೊತ್ತಿರೋ ಪ್ರಕಾರ ನಾನು ಆಡ ವಿರೋಧ ಪಕ್ಷದ ನಾಯಕನಾಗಿ ನನಗೂ ಮಾತೆ, November is a deadline. November ಒಳಗಡೆ ನಾನು ಹೇಳಿದ್ನಲ್ಲ, ಹದಿನೈದು ಹದಿನಾರು ಒಳಗಡೆ ಹಂಡ್ರೆಡ್ ಪರ್ಸೆಂಟ್ ಟ್ರಾನ್ಸ್ಫರ್ ಆಗೋದು ನಿಜ. ಆಗಿಲ್ಲ ಅಂದರೆ ಜ್ವಾಲಾಮುಖಿ ಕಾಂಗ್ರೆಸ್ನಲ್ಲಿ ಸರ್ಕಾರದಲ್ಲಿ ಜ್ವಾಲಾಮುಖಿ ಸ್ಫೋಟ ಆಗಿ ಬೆಂಕಿ ಆರ್ಸೋಕ್ಕೆ ಫೈರ್ ಇಂಜನ್ಗಳೇ ಸಾಕಾಗಲ್ಲ. ಅದಕ್ಕೆ ಫೈರ್ ಇಂಜನ್ ಹುಡುಕಿ ಅಂತೇಳಿ ನಾನು ಕಾಂಗ್ರೆಸ್ ಅವ್ರಿಗೆ ಹೇಳ್ತಾ ಇದ್ದೀನಿ. ಫೈರ್ ಇಂಜನ್ಗಳು ಎಲ್ಲೆಲ್ಲವೋ ತರಿಸ್ಕೊಂಡು ಈಗಲೇ ರೆಡಿ ಮಾಡ್ಕೊಂಡಿರಿ. ಪ್ರಳಯ ಅಂತೂ ಹಾಗೆ ಆಗ್ತೈತೆ. ವಾಲ್ಕೇನ್ ಅವತ್ತು ಸಿಡಿದು ಹೇಳ್ತೈತೆ. ಅದರಿಂದ ಆ ಸಂದರ್ಭದಲ್ಲಿ ನಿಮಗೆ ಫೈರ್ ಇಂಜನ್ ಅವಶ್ಯಕತೆ ಇರ್ತೈತೆ. ಎಲ್ಲ ಇವಾಗೇ ಬುಕ್ಕಿಂಗ್ ಮಾಡ್ಕೊಳ್ಳಿ ಫೈರ್ ಇಂಜನ್ಗೆ.
ಸರ್, ಈಗ ಹೂಡಿಕೆದಾರರ ಸಮಾವೇಶ ಆಗ್ತಾ ಇದ್ರಿಂದ ರಾಜ್ಯಕ್ಕೆ ಏನಾದ್ರು ಅನುಕೂಲ ಆಗುತ್ತೆ ಸರ್? ನೀವು ನಿಮ್ಮ
ನೋಡಿ, ನಮ್ಮ ರಾಜ್ಯ ಒಂದು ಸಮೃದ್ಧಿಯ ರಾಜ್ಯ ಆಗಿತ್ತು. ಈ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಪಾಪರಾಗಿದೆ. ಅಭಿವೃದ್ಧಿ ಎಲ್ಲರೂ ಬರ್ತಾರೆ, ಇಡೀ ಪ್ರಪಂಚದಲ್ಲಿರೋ ಜನಕ್ಕೆಲ್ಲನೂ ಬೆಂಗಳೂರೇ ಬೇಕು, ಕರ್ನಾಟಕನೇ ಬೇಕು. ಅಲ್ಲೇ ಇಲ್ಲಿದ್ರೆ ಡೆವಲಪ್ಮೆಂಟೇ ಇಲ್ಲಲ್ಲ. ಬೆಂಗಳೂರು ರಸ್ತೆಗಳೆಲ್ಲ ಹಾಳಾಗೋಗ್ಬಿಟ್ಟಿದೆ, ಹಳ್ಳ ಬಿದ್ದು ಗುಂಡಿ ಬಿದ್ದೈತೆ, ಮಳೆ ಬಂದರೆ ನೀರು ಮನೆಗಳಿಗೆಲ್ಲ ನೀರು ನುಗ್ತೈತೆ. ಈಗಾಗಲೇ ಹಲವಾರು ಜನ ಖಾಲಿ ಮಾಡ್ಕೊಂಡು ಹೋಗೋಕೆ ಬೇರೆ ಬೇರೆ ಹೈದರಾಬಾದು, ಚೆನ್ನೈ, ಕೇರಳ, ಕೇರಳದವರಂತೂ ಬನ್ನಿ ಬನ್ನಿ ಅಲ್ಲೆಲ್ಲ ಮುಳುಗೋಗಿದೆ ಬೆಂಗಳೂರು, ಬನ್ನಿ ಬನ್ನಿ ಅಂತ ಅಡ್ವರ್ಟೈಸ್ಮೆಂಟ್ ಹಾಕಿದಾರಲ್ಲ. ಅಭಿವೃದ್ಧಿ ಮಾಡಿದ್ರೆ ಜನ ಬಂದೇ ಬರ್ತಾರೆ. ನಾನು ಕರ್ನಾಟಕದ ಪರವಾಗಿ ಜನ ಬರ್ತಾ ಇದ್ದಾರೆ, ನಾಗರಿಕ ಸೌಲಭ್ಯ ಸರಿಯಾಗಿ ಕೊಡಿ, ಬರ್ತಾರೆ. ಇಲ್ಲ.